ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಇಂದು ಗದಗ ಜಿಲ್ಲೆ ನರಗುಂದ ತಾಲೂಕಿನಲ್ಲಿ ಮುಸ್ಲಿಂ ಒಕ್ಕೂಟದ ವತಿಯಿಂದ 3 ದಿನದ ಹಿಂದೆ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿ ಬೃಹತ್ ಬೈಕ್ ರ್ಯಾಲಿಯ ಮೂಲಕ ತಹಸೀಲ್ದಾರ್ ಕಚೇರಿಯ ಮುಂದೆ ಮಾನ್ಯ ತಹಸೀಲ್ದಾರರ ಮುಖಾಂತರ ಮಾನ್ಯ ಕೇಂದ್ರ ಗೃಹ ಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಮಯದಲ್ಲಿ ನರಗುಂದ ನಗರದ ಮುಸ್ಲಿಂ ಸಮಾಜದ ಮುಖಂಡರು ಜನಾಬ ಸಿಕಂದರ್ ಪಠಾಣ್, I.A. Chaudhary, ಧರ್ಮಗುರುಗಳು ಹಾಫೀಜ್ ಇಬ್ರಾಹಿಂ ಸಾಬ್, ಡಿಎಂ ನಾಯ್ಕರ್, ಎಸ್.ಎಂ. ಬಿಜ್ಲಿ ಖಾನ್, ಅಬ್ದುಲ್ ಅಥಾರ್, ಕೆಎಂಯು ಸಂಘಟನೆಯ ತಾಲೂಕಾ ಅಧ್ಯಕ್ಷರು ಹಯಾಜ್ ಖಾನ್ ಪಠಾಣ್, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಗದಗ ಜಿಲ್ಲಾ ಅಧ್ಯಕ್ಷರು ದಾವೂದ್ ಖಾನ್ ಲೋಧಿ, ಯುವ ಮುಖಂಡ ಮಾಜಿದ್ ಮುಲ್ಲಾ ಭಾಷಾ ಸಾಬ್ ಗದಗ್, ಇನ್ನು ಅನೇಕ ಹಿರಿಯರು, ಯುವಕರು, ಸಂಘಟನೆಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report, Focus TV digital, Hanumanthappa Konisagar, Nargund.